ನಮ್ಮ ಅಪ್ಪು ಅವರ ಫೋಟೋ ನೋಡಿದ ತಕ್ಷಣ ತುಂಬ ಸಂತೋಷ ಆಯಿತು. ಅವರ ಒಂದು ಅವ್ರ ಮೇಲೆ ಒಂದು ಸಿನಿಮಾ ಮಾಡಿದ್ದಾರೆ ನಮ್ಮ basavaraj bellary ಅವರು. ನಿಜವಾಗ್ಲೂ ಅವರು ಒಳ್ಳೇದು ಮಾಡಲಿ. ಮತ್ತು ಎಲ್ಲ ಸ್ನೇಹಿತರ ಒಂದು ಬಳಗ ಈ ಸಿನಿಮಾದಲ್ಲಿ ಮಾಡಿದೆ ನಮ್ಮ ಮಾಡಿದ್ದಾರೆ. ನಮ್ಮ ವರ್ಧನ್ ಅವರು, ಅವ್ರ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಅವರು ನಾವು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಗಾಂಧಿನಗರದಲ್ಲಿ ಫೋಟೋಗಳನ್ನ ಹಿಡ್ಕೊಂಡು ಅವಕಾಶ ಕಲ್ದಂಥವ್ರು. ಅವಾಗಿಂದ ನಾವು ಅವರು ಸ್ನೇಹಿತರು. ಇನ್ನು ನಾಗೇಂದ್ರ ಸರ್ ಅವರೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ನನಗೆ ಆತ್ಮೀಯರು. ನಮ್ಮ ಬಳ್ಳಾರಿ ಸರ್ ಅವರು ಅವರೊಂದು ಹತ್ತು ವರ್ಷದಿಂದ ನಮಗೆ ಆತ್ಮೀಯರು. ಮತ್ತು ಅಮಿತ್ ಅವರಾಗಿರ್ಬೋದು, ಮತ್ತು ಎಲ್ಲ ನಮ್ಮ ಮಾರುತಿಯವರು, ಮತ್ತು ನಮ್ಮ ಚಂದ್ರು ಅವರು. ನಿಜವಾಗ್ಲೂ ಈ ನಾವು ಒಂದು ಇಂಡಸ್ಟ್ರಿಲಿ ಒಂದು ಮೂವತ್ತು ವರ್ಷ ಆಯಿತು, ಅಷ್ಟು ಹೆಸರು ಮಾಡಲಿಲ್ಲ. ಬಂದು ರಪ್ಪ ಅಂತ ಒಂದೇ ಸಲ ಇಷ್ಟು ಹೆಸರು ಮಾಡಿಬಿಟ್ರು. ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳ್ಬಿಟ್ಟು ನಾನು ನೋಡಿದ ತಕ್ಷಣವೇ ನಾನು ನಮ್ಮ ಸ್ನೇಹಿತರು ಅನ್ನೋ ಲೆವೆಲ್ಗೆ ನಾವು ಅಣ್ಣವ್ರ ಮನೇಲೆ ನಾವೆಲ್ಲ ಜೊತೆಲಿದ್ವಿ, ಅವ್ರಿಗೆ ಗೊತ್ತು ಆಯ್ತಾ. ಸೊ ನಿಜವಾಗ್ಲೂ ಖುಷಿ ಆಯಿತು. ಯಾವುದೋ ಒಂದು ಒಂದು ರೀತಿಲಿ ಒಂದು ಟ್ರೆಂಡ್ ಆದರು. ಜೊತೆಗೆ ನಮ್ಮ ಮಾರುತಿಯವ್ರ ಬಗ್ಗೆ ನಾವು ಹೇಳಲೇಬೇಕು. ಪ್ರತಿ ಟೈಮಲ್ಲೂ ಯಾವಾಗಲೂ ಅವರ ನವಯುಗ ಹೋಟ್ಲಿಂದ ಊಟ ತರೋರು, ಅವರೇ ಬಡಿಸೋರು. ತುಂಬ ಅಪ್ಪಾಜಿಯವ್ರಿಗೆ ಮತ್ತು ಅಪ್ಪು ಅವ್ರಿಗಾಗಲಿ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಬಂದು ಬಡಿಸಿ ನಾವು ಅವ್ರ ಕೈ ಒಂದು ಊಟ ಮಾಡಿದ್ದೀವಿ. ಜೊತೆಗೆ ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ತೊಂಬತ್ತ ಐದನೇ ಇಸ್ವಿ ನಾನು ಅವ್ರಿಗೆ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದಾಗ ರಾಘಣ್ಣವರು ನನಗೆ ವಜ್ರೇಶ್ವರಿ ಕರೆದು, ಅವಾಗ ಇನ್ನೂ ಯಾವ ಸಿನಿಮಾನೂ ಮಾಡಬೇಕು ಅನ್ನೋ ಒಂದು ಇದಿರಲಿಲ್ಲ, ಜಸ್ಟು ಒಂದು ಪ್ರಾಕ್ಟೀಸ್ಗೋಸ್ಕರ ಅಂತ ಹೇಳ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ದು. ಈಗಲೂ ಜ್ಞಾಪಕ ಇದೆ, ಮೊದಲನೇ ದಿನ ನಾವು ವೈಟ್ ಹೌಸಲ್ಲಿ ಆ ಲಾನ್ ಮೇಲೆ ನಿಂತ್ಕೊಂಡು ಅಪ್ಪು ಅವ್ರು ಬಂದು ದಿನ ಏನು ಅಂತ ಅವ್ರು ಕೇಳಿದ್ದು ಫಸ್ಟು ಮೊದಲನೇ ಒಂದು ಇದು ಏನು ಅಂತಂದರೆ, ವೆಂಕಟೇಶ್ ನಾನು ನಿಜವಾಗ್ಲೂ ಹೀರೋ ಆಗ್ತೀನಾ? ತಮಗೆಲ್ರಿಗೂ ಆಶ್ಚರ್ಯ ಆಗ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗ ಈ ಮಾತು ಕೇಳಿದ್ದಾರೆ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ನನ್ನ ಕೇಳಿದ್ರು. ಯಾಕೆ ಅಂತಂದರೆ ಅವ್ರಿಗೆ ಅವರ ಒಂದು ಪರ್ಸ್ನಾಲಿಟಿ ನೋಡ್ಬಿಟ್ಟು ಅವ್ರಿಗೆ ಒಂಥರ ನಾನು ಆಗ್ತೀನೋ ಇಲ್ವೋ ಅನ್ನೋ ಒಂದು ಸಂದೇಹ ಹುಟ್ಬಿಟ್ಟಿತ್ತು ಅವ್ರಿಗೆ. ಅವ್ರಿರುವಂಥ ಪರ್ಸ್ನಾಲಿಟಿ, ಅವ್ರಿರುವಂಥ ಕಲರು, ಹೆಚ್ಚು ಕಮ್ಮಿ ಒಂದು ನೂರು ಕೆ ಜಿ ಇದ್ರು ಅಂತ ಕಾಣ್ತದೆ. ಫಸ್ಟ್ ಡೇ ಅವ್ರು ನೋಡಿದ ತಕ್ಷಣ ನನಗೆ ಭಯ ಆಗೋಯ್ತು, ಇವ್ರನ್ನ ಹೆಂಗಪ್ಪ ಇವ್ ಫೈಟ್ ಕಲಿಸಿ ಇವ್ರನ್ನ ಎತ್ತಿ ಬ್ಯಾಕ್ ಫ್ಲಿಪ್ಪೆಲ್ಲ ಓಡಿಸೋದು ಅಂತೇಳಿ. ಆದರೂ ನನಗೊಂದು ಏನಂದರೆ, ದೇವ್ರ ಮನೆಗೆ ಬಂದಿದ್ದೀನಿ ನಾನು. ನಾನು ಒಂದು ಚಿಕ್ಕದ್ರಿಂದ ನಮ್ಮ ಫುಲ್ ಇಡೀ ಕಾಂದನೇ ಅಪ್ಪಾಜಿಯವ್ರ ಫ್ಯಾನು, ಎಲ್ಲ ಸಿನಿಮಾನು ಚಿಕ್ಕದ್ರಿಂದ ನೋಡಿದಂಥವನು. ಆದರೆ ಆ ಮನೆಗೆ ನಾನು ಕಾಲಿಟ್ಟಾಗ ನಮಸ್ಕಾರ ಮಾಡ್ಕೊಂಡು ಫಸ್ಟ್ ಎಂಟ್ರಿ ಕೊಟ್ಟವನು. ಆದರೆ ಒಂದು ಅವಕಾಶ ಸಿಕ್ತು, ಅದನ್ನು ಬಿಡಲಿಲ್ಲ. ಆದರೂ ಒಂದು ಏನಂತಂದರೆ, ಅವರು ಪ್ರಾಕ್ಟೀಸ್ ಮಾಡಿದಂಥ ರೀತಿ ಇರ್ಬೋದು, ಒಂದು ಸಲ ಹೇಳ್ಕೊಟ್ರೆ ಅವರು ಇಮಿಡಿಯೇಟ್ ಮಾಡ್ಬಿಟ್ರು. ನನ್ಗೆ ಅವಾಗ ಆಶ್ಚರ್ಯ ನಮಗೆ, ಏನು ಹೇಳ್ಕೊಟ್ಟ ತಕ್ಷಣ ಈ ತ ಈ ಮಟ್ಟಕ್ಕೆ ಮಾಡ್ತಾರೆ ಅಂತೇಳಿ. ಪ್ರತಿಯೊಂದು ನೀವು ಎಲ್ರಿಗೂ ಗೊತ್ತಿರ್ಬೋದು ಅಪ್ಪು ಸಿನಿಮಾ ಯಾವ ಮಟ್ಟಕ್ಕೆ ಅದು ಒಂದು ಬಂತೇಳಿ. ಆದರೆ ಆ ಫೈಟ್ ಕಲಿಬೇಕಾದ್ರೆ ನಮಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನೋ ಒಂದು ಬ್ಲೈಂಡಾಗಿ ಒಂದು ಜಿಮ್ನಾಸ್ಟಿಕ್ಸ್ ಒಂದು ಕಿಕ್ಸ್ ಆಗಿದ್ದು ಏನೋ ಒಂದು ಕಲ್ತ್ವಿ. ಆದರೆ ಆ ಟೈಮು ಭಗವಂತ ಯಾವ ಮಟ್ಟಕ್ಕೆ ಆ ಒಂದು ಸಿನಿಮಾನ, ಅಪ್ಪು ಸಿನಿಮಾ ನಮಗೆ ಇದು ಮಾಡ್ದ ಅಂತಂದರೆ, ನಾನು ಅಪ್ಪು ಇದರಲ್ಲಿ ಯುವರಾಜದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೆ ಶಿವಣ್ಣವ್ರ ಜೊತೆ, ಫ್ರೆಂಡ್ ಕ್ಯಾರೆಕ್ಟ್ರು. ಆವಾಗ ನಮ್ಮ ಪೂರಿ ಜಗನ್ನಾಥ್ ಅವ್ರಿಗೆ ಒಂದು ಏನಂದರೆ ಒಂದು ಕತೆ ಕತೆ ಹುಡುಕ್ತಾ ಇದ್ದೀವಿ, ದಯವಿಟ್ಟು ನೀವು ಯಾವ್ದಾದ್ರು ಇದ್ರೆ ಹೇಳಿ ಅಂತ. ಆವಾಗ ಬಂದು ಹೇಳ್ದಂಥದ್ದೇ ಅಪ್ಪು. ಆದರೆ ಆ ಕತೆ ಹೇಳ್ಬೇಕಾದ್ರೆ ಈಗಲೂ ಜ್ಞಾಪಕ ಇದೆ. ಕತೆ ಕೇಳ್ಬಿಟ್ಟು ನನಗೆ ಅಪ್ಪು ಹೇಳಿ, ವೆಂಕಟೇಶ್ ನಾವು ಪ್ರಾಕ್ಟೀಸ್ ಮಾಡಿದ್ದಕ್ಕೂ ಈ ಇರುವಂಥ ಕತೆ ಫೈಟ್ಗೂ ಒಂದೇ ಇದೆ ಅಂಥೇಳಿ. ಆ ಒಂದು ಇದರಿಂದ ಅಪ್ಪು ಸಿನಿಮಾ ಫೈಟು ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಬಂತು. ರಾಮ್ ಶೆಟ್ಟಿ ಮಾಸ್ಟ್ರೇ ಆಶ್ಚರ್ಯ ಆಗ್ಬಿಟ್ರು. ಸ್ಟಾರ್ಟಿಂಗು ಅವ್ರು ಏನೋ ಒಂದು ಮಾಡಿಸ್ತಾಯಿದ್ರು. ಅಪ್ಪುಗೆ ಹೇಳ್ದೆ, ಏನಪ್ಪು ನೀವು ಕಲ್ತಿದ್ದು ಏನು ಮಾಡಿಸ್ತಾ ಇಲ್ಲ ಅಂತೇಳಿ. ಯಾವಾಗ ನಾನು ಕ ಮಾಸ್ಟರ್ ಅವರೇ ಹೇಳಿದ್ರು, ಇಲ್ಲ ಹೇಳಿ ಅಂತೇಳಿ. ಅಪ್ಪು ಇವರು ರಾಮ್ ಶೆಟ್ಟಿ ಮಾಸ್ಟರ್, ನಾನು ಹೇಳಿದೆ, ಮಾಸ್ಟರ್ ನೀವು ಅವರು ಸುಮ್ಮನೆ ಏನೋ ಒಂದು ಮಾಡಿಸ್ತಾ ಇದ್ರಿ ಈ ಥರ ನನಗೆ ಬೈದ್ರವ್ರಿ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ್ರಿ ಮಾಡೋದು ಅಂತೇಳಿ. ಇಲ್ಲ ನೀವು ಮಾಡಿ ನೋಡಿ ಸರ್ ಮಾಡಿ ಅಂತ. ಅವಾಗ ಅದನ್ನು ಮಾಡಿದಂಥ ಖುಷಿಯಾಗೋಯ್ತು ಅವರಿಗೆ. ರಾಮ್ ಶೆಟ್ಟಿ ಮಾಸ್ಟರ್ಗೆ ಫೋನ್ ಮಾಡಿ, ಅವರು ಅಪ್ಪು ಸರ್ ನಾನು ಕೇಳಿಸ್ಕೊಂಡೆ, ಫೋನ್ ಮಾಡ್ಬಿಟ್ಟು ಬಾಂಬೆಗೆ ಹಿಂದಿಲಿ ಮಾತಾಡ್ತಾ ಇದ್ದಾರೆ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗ ನೋಡಿ ಯಾವ ರೋಪ್ ಇಲ್ಲ ಏನಿಲ್ಲ, ಒರಿಜಿನಲ್ ಸ್ಟಂಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಆ ಮಟ್ಟಕ್ಕೆ ಆ ಸಿನಿಮಾದಲ್ಲಿ ಒಂದು ಪ್ರಾಕ್ಟೀಸನ್ನ ನಾವು ಮಾಡ್ಕೊಂಡ್ವಿ. ನಿಜವಾಗಲೂ ಮೊದಲನೇ ದಿವಸದಿಂದ ಹಿಡಿದು ಕೊನೆಯ ದಿವಸದವರೆಗೂ ಇದ್ದಂಥವನು. ಆದರೆ ನಿಜವಾಗ್ಲೂ ಆ ಒಂದು ಕಾಲವಾದಂಥ ದಿನ ನಮಗೆ ಎಲ್ಲರಿಗೂ ಒಂಥರ ಗಾಬರಿ, ಈಗಲೂ ನಮಗೆ ಆಶ್ಚರ್ಯ, ಇಲ್ಲ ಅಪ್ಪು ಇದ್ದಾರೆ ಅಂಥೇಳಿ. ಸೊ ನಿಜವಾಗ್ಲೂ ಏನು ಮಾತಾಡೋಕ್ಕೆ ನಮಗೆ ಈಗ ಅಳು ಬಂದ್ಬಿಡುತ್ತೆ, ಹೇಳೋಕೆ ಆಗೋದಿಲ್ಲ. ಎಲ್ರಿಗೂ ನಮ್ಮ ಸಿನಿಮಾ ರತ್ನ ಸಿನಿಮಾಗೆ ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.